ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಪಂಚಮಸಾಲಿ ಹೋರಾಟಕ್ಕೆ, ಪಂಚಮಸಾಲಿ ಹೋರಾಟಕ್ಕೆ,
ಪಂಚಮಸಾಲಿ ಹೋರಾಟಕ್ಕೆ, ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ. ಆದೇಶ ಕೊಟ್ಟ ಹೇಳಿ. ಇವತ್ತಿನ ದಿವಸ ರಾಣಿ ಮಲ್ಲಮ್ಮ ಸರ್ಕಾರದಲ್ಲಿ ಪಂಚಮಸಾಲಿ ಹೋರಾಟಗಾರರ ಮೇಲೆ ದೌರ್ಜನ್ಯ ನಡೆಸಿದ ಸರ್ಕಾರದ ವಿರುದ್ಧವಾಗಿ ಇಲ್ಲಿ ಒಂದು ಪ್ರತಿಭಟನಾ ಹೋರಾಟ ನಡೀತಾ ಇದೆ. ಸುತ್ತಮುತ್ತಲಿನ ಇನ್ನುಳಿದ ಎಲ್ಲ ಪಂಚಮಸಾಲಿ ಬಂಧುಗಳು ಹಾಗೂ ಪಂಚಮಸಾಲಿಗಳ ಮೇಲೆ ದೌರ್ಜನ್ಯವನ್ನ ಖಂಡಿಸಿ ಪಾಲ್ಗೊಂಡಂತ ಇನ್ನುಳಿದ ಎಲ್ಲಾ ಸಂಘಟನೆಗಳ ಧರ್ಮಾಭಿಮಾನಿಗಳನ್ನ ಸುಸ್ವಾಗತ ಕೋರುತ್ತಾ, ಈ ಅಧಿಕಾರ ಶಾಶ್ವತ ಅಲ್ಲ, ಈ ಅಧಿಕಾರ ಶಾಶ್ವತ ಅಲ್ಲ. ನೀವು ಮಾಡಿದಂತ ಅನ್ಯಾಯಕ್ಕೆ ಆ ದೇವತೆ ಚಾಮುಂಡೇಶ್ವರಿ ತಕ್ಕ ಉತ್ತರವನ್ನು ನಿಮಗೆ ಕೊಟ್ಟೆ ಕೊಡ್ತಾಳೆ.
ಎಲ್ಲರೂ ಕೂಡಿ ನಾವಿಂದಲ್ಲೇ ಎಲ್ಲ ರೋಡಿನಲ್ಲಿ ಪ್ರತಿಭಟನೆ ಮಾಡಕತ್ರ ಏಕಾಏಕಿ ಅಧಿಕಾರಿಗಳು ಎಲ್ಲರೂ ಕೂಡ್ಕೊಂಡೆ ಬರೀ ಅಧಿಕಾರಿ ಪೊಲೀಸ್ ಅಧಿಕಾರಿಗಳ ಮೇಲೆ ನಾವು ಮಾತಾಡೋದು ತಪ್ಪಾಗ್ತದೆ. ಯಾಕಂದ್ರೆ ಸರ್ಕಾರ ಏನ್ ಹೇಳ್ತೈತಿ ಅಧಿಕಾರಿಗಳು ಅದನ್ನ ಕೇಳ್ತಾರೆ, ಸರ್ಕಾರ ಏನ್ ಹೇಳ್ತೈತಿ ಅದನ್ನ ಅಧಿಕಾರಿಗಳು ಕೇಳ್ತಾರೋ. ಸರ್ಕಾರ ಏನ್ ಹೇಳ್ಬಿಡ್ತಾರೆ, ಸಂಪೂರ್ಣವಾಗಿ ಈ ಪಂಚಮಸಾಲಿಯರು ಎಲ್ಲಿ ಕುಂತಾರೋ ಅಲ್ಲಿ ನೀವು ಆ ಹೋರಾಟವನ್ನು ಹತ್ತಿಕ್ಕಲ್ಲ ಲಾಠಿ ಚಾರ್ಜ್ ಮಾಡ್ರಿ ಅಂತೇಳಿ ಲಾಠಿ ಚಾರ್ಜ್ ಮಾಡ್ರಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಆದೇಶ ಇಲ್ಲೂಲೆ ಯಾವುದೇ ಕಾರಣಕ್ಕೂ ಯಾರು ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಹಿಂದೆ ಸಾಕ.
ಹೇಳಾಕ ನನಗ ಅಭಿಮಾನ ಉಳಿದಿಲ್ಲ. ಒಂದು ಮೊದಲು ಬಹಳ ಅವ್ನ ಮ್ಯಾಲ ಅಭಿಮಾನ ಇತ್ತ. ಆದ್ರೆ ಅಂತ ಮುಖ್ಯಮಂತ್ರಿ ಎಂದೂ ಸಿಗುದಿಲ್ಲ, ಮುಂದೂ ಆಗುದಿಲ್ಲ. ಈ ಮುಖ್ಯಮಂತ್ರಿಗೆ ಎಂದೂ ಸಪೋರ್ಟ್ ಕೊಡೋದು ಬೇಡ. ಇವ ನಮ್ಮ ಪಂಚಮಸಾಲಿ ಮೇಲೆ ಯಾವಾಗ ನಿನ್ನೆ ಲಾಠಿ ಚಾರ್ಜ್ ಮಾಡಿದ ಅಂದ್ರ ಇವನಂತ ನಾಲಾಯಕ ಮುಖ್ಯಮಂತ್ರಿನೇ ಯಾವಿಲ್ಲ. ಇವತ್ತು ಹೇಳಿ ಎತ್ತಿ ಹೋದ್ರು. ಯಾಕೆ?
ಏನು ನಮಗ ಐಡಿಯಾನೇ ಇಲ್ಲ ಅದ್ರ ಬಗ್ಗೆ. ಆದ್ರೆ ಈ ವಿಷಯದಾಗ ಹೇಳ್ಬೇಕಂದ್ರ ನಾವು ಮೊನ್ನೆ ಬೆಳಗಾವದಾಗ ಸೇರಿದ್ದು ನಮ್ಮ ಮೀಸಲಾತಿ ಕೊಡ್ರಿ ಅಂತ ಹೇಳಕ. ಇದು ಒಂದ ಹೋರಾಟ ಇದ್ದಂಗ. ಹೋರಾಟ ಯಾಕಂತಂದ್ರ ನಾವು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿ ಸ್ವಾತಂತ್ರ್ಯ ಪಡ್ಕೋಬೇಕಾದಂತ. ಈಗೂ ನಮ್ಮ ಪರಿಸ್ಥಿತಿ ಹಂಗ ಇದ್ದಂಗ. ಈ ಮೀಸಲಾತಿ ಬೇರೆ ಬೇರೆದವ್ರು ಎಲ್ಲರೂ ತಗೋತಾರೆ, ಅವ್ರದ್ದು ನಮಗೆ ಏನ್ ಸಿಗುದಿಲ್ಲ. ಆದ್ರೆ ನಾವೆಲ್ಲರೂ ಕೂಡಿ ನಮ್ಮ ಜೊತೆ ಕೂಡಿ ನಮ್ಮ ಮೀಸಲಾತಿ ಕೂಡ ಹೋರಾಟ ಮಾಡೋಣ ಅಂತ ಹೇಳುವಂತ ವಿಷಯ. ಯಾಕಂದ್ರೆ ಈ ಮೀಸಲಾತಿ ಕೊಡ್ಬೇಕಂತ ಹೇಳಿ ಕೊಡ್ಬೇಕಂತ ಹೇಳಿ ನಾವು ಮಂಗಳವಾರ ಏನ್ ಕೂಡ್ಬೇಕಂತ ಇದಾಗಿತ್ತಲ್ಲ, ಅದು ಕೂಡಿದ ಮೇಲೆ ಹೊಡೆದಾಟ ಇದೆಲ್ಲ ಲಾಠಿ ಚಾರ್ಜ್ ಆಯ್ತು. ಆದ್ರೆ ಅಲ್ಲಿಂದ ಚಾಲೂ ಆಗಿಲ್ಲ ಅದು.
ಹೋರಾಟ ನೋಡಿ ನಮ್ಗೆ ಅನಿಸ್ತ ನಾವು ಇಂಡಿಯಾದಾಗ ಅದೀವೋ ಅಥವಾ ಪಾಕಿಸ್ತಾನದಾಗ ಅನ್ಸ್ಬಿಡ್ತು ನಮಗ. ಯಾಕಂದ್ರ ಪಾಕಿಸ್ತಾನದಾಗ ಟ್ರೀಟ್ ಮಾಡ್ದಲ್ಲ ಆ ನಮೂನಿ ನಮ್ಮ ಇಂಡಿಯಾದಾಗ ಟ್ರೀಟ್ ಮಾಡಿದ್ರ. ಯಾಕಂದ್ರ ಅವ್ರು ಮೀಸಲಾತಿ ಕೇಳಂದ್ರ ಎದ್ರ ಸಂಬಂಧ ಎಲ್ಲಾ ಹುಡುಗರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಸಂಬಂಧ ಮೀಸಲಾತಿ ಕೇಳಂದ್ರ. ಮೊನ್ನೆ ಯಾವಾಗ ನೋಡಿದ್ರ ಇವರೆಲ್ಲಾ ಶಾಂತ ರೀತಿಯಿಂದ ಹೋರಾಟ ಮಾಡತ್ತಿದ್ರ. ಅದು ಚಪ್ಪಲ್ ಅವ್ರ I G P ಹೋದ, ಅದು ಚಪ್ಪಲ್ ಹತ್ತಿರ ಹೇಳ್ಬೇಕಂದ್ರೆ ಯಾರು ಉತ್ತಮ ಹೋಗಿಲ್ಲ. ಓಡುವಾಗ ಹೋಗಿ ಹೋಗುವಾಗ ಅದು ತಪ್ಪಿ ಅವ್ರು ಬಡದೈತಿ. ಅದಷ್ಟ ನೆವ ಇಟ್ಕೊಂಡ ಇವ್ರು ಇನ್ನ ನೋಡ್ರಿ ಸಿದ್ದರಾಮಯ್ಯ ಎಷ್ಟು ಬಹಳ ದೂರ ಇದ್ರ, ಬಹಳ ಅಂದ್ರೆ ಒಂದ್ ಐದ್ನೂರು ಮೀಟರ್ ದೂರ ಇದ್ರ. ಬಂದ್ ಒಂದ್ ಹೆಜ್ಜೆ ನಮ್ದ ಏನದ ಅ- ಅನುಮತಿ ಕೇಳ್ಕೊಂಡು ಬಂದ್ ಅದನ್ನ ಎದುರಿಸ್ಕೊಂಡು ಹೋಗಿ ಆಗೋಗಿತ್ತು. ಅದು ಪಂಚಮಸಾಲಿ ಹೋರಾಟ ಶಾಂತಿಯುತವಾಗಿತ್ತು. ಅದ್ರ ಸಂಬಂಧ ಅಜ್ಜಾರ ಒಪ್ಪಿಗೆ ಮೇಲೆ ನಾವೆಲ್ಲರೂ ಕೂಡಿ ಸುವರ್ಣಸೌಧವನ್ನು ಹೋಗಿ ಶಾಂತಿಯುತವಾಗಿ ನಾವು ಅದನ್ನ ಕೊಡೋಣ ಅಂತಂದು ಮಾತುಕತೆ ಮಾತಾಡಿದ. ಅದೇ ರೀತಿ.
ಮಲ್ಲಮ್ಮನ ಬೆಳವಡಿಯಲ್ಲಿ ಬೆಳಗಾವಿಯ ಸುವರ್ಣಸೌಧದ ಮುಂದೆ ಪಂಚಮಸಾಲಿ ಸಮುದಾಯದ ಒಂದು ಹೋರಾಟವನ್ನು ನಡೀತಾ ಇತ್ತು. ಶಾಂತಿಯುತವಾಗಿ ನಡೀತಕ್ಕಂಥ ಹೋರಾಟವನ್ನು ಅವತ್ತಿನ ದಿವಸ ಲಾಠಿ ಚಾರ್ಜ್ ಆಗಿದೆ ಅಂತ ಇಡೀ ಕರ್ನಾಟಕದಾದ್ಯಂತ ಪಂಚಮಸಾಲಿ ಸಮುದಾಯದವರು ದಿಢೀರ್ನೆ ಪ್ರತಿಭಟನೆಯನ್ನು ಕೈಗೊಂಡಿದ್ದಾರೆ. ಐತಿಹಾಸಿಕ ನಾಡಿನ ಮಲ್ಲಮ್ಮ ನಾಡಿನಲ್ಲಿ ಇವತ್ತಿನ ದಿವಸ ಪ್ರತಿಭಟನೆ ಕೂಡ ಜರುಗ್ತಾ ಇದೆ. ಸಾಕಷ್ಟು ಜನ ವಾಹನಗಳು ಕೂಡ ಸಂಚಾರ ಎಲ್ಲ ಸ್ಥಗಿತಗೊಂಡಿದೆ. ಬನ್ನಿ, ಅದೇ ರೀತಿ ಇನ್ನೊಂದು ವಿಶೇಷ ರೀತಿ ಏನಂದ್ರೆ, ಇದೇ ಇರ್ತಕ್ಕಂಥ ನೀವು ನೋಡ್ತಾ ಇದ್ದೀರಿ, ಆ ವಿಜಯಾನಂದ್ ಕಾಶಪ್ಪನವ್ರದ್ದು ಕೂಡ ಭಾವಚಿತ್ರವನ್ನು ಹಾಕಿದ್ದಾರೆ. ಅವ್ರದೇ ಆದಕ್ಕಂತ ಪಂಚಮಸಾಲಿ ಸಮುದಾಯದ ವಿಜಯಾನಂದ್ ಕಾಶಪ್ಪನವ್ರದ್ದು ಕೂಡ ಒಂದು ಭಾವಚಿತ್ರವನ್ನು ಇದೀಗ ತಾನೇ ರೆಡಿ ಮಾಡಿದ್ದಾರೆ. ಅದನ್ನ.
ವಿಜಯಾನಂದ ಕಾಶಪ್ಪನವರು ನಮ್ಮ ಪಂಚಮಸಾಲಿ ಸಮುದಾಯದ ಅವರು ಒಬ್ಬರ ಸದಸ್ಯರಾಗಿದ್ದು ಕೂಡ ಈ ನಮ್ಮ ಹೋರಾಟಕ್ಕೆ ಅವರ ಬೆಂಬಲ ಸಿಗ್ತಾ ಇಲ್ಲ. ಇದೇ ಮೊದಲು ಬಿಜೆಪಿ ಸರ್ಕಾರ ಇದ್ದಾಗ ಸಾಕಷ್ಟು ಸಾಕಷ್ಟು ಸರ್ಕಾರ ಎಚ್ಚೆತ್ತು ಎಚ್ಚರಿಕೊಳ್ಳುವ ಹಾಗೆ ರಗಡ ಹೋರಾಟ ಮಾಡಿದ್ರು. ಆದ್ರೆ ಈಗ ಅವರು ಕಾಂಗ್ರೆಸ್ ಸರ್ಕಾರ ಇದ್ದ ಕಾರಣ ಅವರು ಯಾವುದೇ ಮರೆಮಾಚ್ತಾ ಇದ್ದಾರೆ. ಒಂದು ಸಿದ್ದರಾಮಯ್ಯ ಅವರು ಹೇಳಿದ ಹಾಗೆ ಅವರು ನಡ್ಕೊತಾ ಇದ್ದಾರೆ. ನಮ್ಮ ಪಂಚಮಸಾಲಿ ಸಮುದಾಯಕ್ಕೆ ಘೋರ ಅನ್ಯಾಯವನ್ನು ಮಾಡ್ತಿದ್ದಾರೆ ಅಂತಕ್ಕಂಥ ಮಾತನ್ನ ನಾವು ಮನಗಂಡು ಅವರನ್ನು ಕೂಡ ಇವತ್ತು ನಾವು ದಹನ ಮಾಡ್ಬೇಕಂತಕ್ಕಂಥ ಒಂದು ಪಂಚಮಸಾಲಿಗಳು ನಿರ್ಧಾರ ಮಾಡಿದ್ದಾರೆ. ಆ ಕಾರಣಕ್ಕೆ ಆ ಕಾರಣಕ್ಕಾಗಿ ಅವರಿಗೆ ಆ ಪೋಸ್ಟರ್ ನಾವು ಹಾಕಿದ್ದೇವೆ.
ನಾಲಾಯಕ್ ವಿಜಯಾನಂದ ಕಾಶಪ್ಪನವರಿಗೆ, ಕಾಶಪ್ಪನವರಿಗೆ, ಪಂಚಮಸಾಲಿ ಹೋರಾಟಕ್ಕೆ ಮೋಸ ಮಾಡಿದ ಕ- ಕಾಶಪ್ಪನವರಿಗೆ, ಅಧಿಕಾರದ ಆಸೆಗೆ ಮಾರು ಹೋದ ಕಾಶಪ್ಪನವರಿಗೆ.
ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಮಹಾಪ್ಪನವರಿಗೆ, ಬಸವ ಜಯ ಮೃತ್ಯುಂಜಯ ಮಹಾಪ್ಪನವರಿಗೆ ಏನೇ ಬರಲಿ, ಏನೇ ಬರಲಿ, ಟೂ ಎ ಮೀಸಲಾತಿ ಕೊಡದ ಸರ್ಕಾರಕ್ಕೆ, ಟೂ ಎ ಮೀಸಲಾತಿ ಕೊಡದ ಸರ್ಕಾರಕ್ಕೆ ದಯವಿಟ್ಟ ಇದರ ಸರ್ಕಾರದವರು ಅರ್ಥ ಮಾಡ್ಕೋಬೇಕು. ಎಲ್ಲಿವರೆಗೆ ಟೂ ಎ ಮೀಸಲಾತಿ ಸಿಗುವುದಿಲ್ಲವೋ ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ನೀವೆಲ್ಲ ಪಂಚಮಸಾಲಿಗೆ ನಮ್ಮ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಅಪ್ಪಗಳ ಆಶೀರ್ವಾದ ಐತಿ. ದಯವಿಟ್ಟು ಯಾವ ಪಂಚಮಸಾಲಿಗಳು ಏನು ಹೆದರಕ್ ಹೋಗ್ಬೇಡ್ರಿ. ಇವ್ರು ಎಷ್ಟೇ ಲಾಠಿ ಪ್ರಹಾರ ಮಾಡ್ಲಿ, ಎಲ್ಲರನ್ನೂ ಓದಿ ಇವ್ರು ಒಳಗ್ ಹಾಕ್ಲಿ, ಯಾವ್ದಕ್ಕೂ ಎದೆಗುಂದ್ರೆ ಈ ಒಂದು ಹೋರಾಟವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಇತಿಹಾಸದಲ್ಲಿ ಸಹಿತ ಇಲ್ಲಿ ತನಕ ಲಾಠಿ ಚಾರ್ಜ್ ಮಾಡಿ ಅದಕ್ಕೆ ಉತ್ತರ ಕೊಟ್ಟಿರ್ತಕ್ಕಂಥ ಸರ್ಕಾರ ಇನ್ನೊಂದು ಯಾವುದು ಇರಲಿಲ್ಲ. ಅದೇ ಈಗಿನ ಸರ್ಕಾರ ಲಾಠಿ ಮೂಲಕ ಈ ಮೀಸಲಾತಿಯ ವಿಷಯಕ್ಕೆ ಉತ್ತರವನ್ನು ಕೊಟ್ಟಿದೆ.
ಇನ್ನ ನಮ್ಮ ಶ್ರೀಗಳು ಕರೆ ಕೊಟ್ಟಂಗ ನಾವು ಪ್ರತಿ ಗ್ರಾಮ ಮಟ್ಟದಲ್ಲಿಯೂ ಸಹಿತ ಈ ಒಂದು ಸತ್ಯಾಗ್ರಹವನ್ನು ಮಾಡಿ ಈ ಇದಕ್ಕೆ ಕಾರಣ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ನಾವು ಚುರುಕು ಮುಟ್ಟಿಸದೇ ಇದ್ರೆ ಅವರು ಇದೇ ತರನ ಮಾಡ್ಕೊಂಡು ಹೋಗ್ತಾರೆ.
ಕುಂತವ್ರು ಇಲ್ಲೇ ಕುಡ್ರಿ, ಅದಾರ ಇಲ್ಲೇ ಬರ್ತಾರ.
ಶ್ರೀಗಳು ಲಕ್ಷಗಟ್ಟಲೆ ಪಂಚಮಶಾಲಿಗಳು ಸರ್ಕಾರ ತಡೆದರೂ ಸಹಿತ ತಾವಾಗೇ ಲಕ್ಷಗಟ್ಟಲೆ ಪಂಚಮಶಾಲಿಗಳು ಸುವರ್ಣಸೌಧದ ಮುಂಭಾಗದಲ್ಲಿ ಸೇರಿದ್ದರು. ಪಂಚಮಶಾಲಿಯ ನಾಯಕರು ಎಲ್ಲಾ ಪಕ್ಷಾತೀತವಾಗಿ ಎಲ್ಲರೂ ಸೇರಿದ್ದರು. ಆ ಸಂದರ್ಭದಲ್ಲಿ ಪೂಜ್ಯ ಶ್ರೀಗಳು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಅರ್ಪಿಸಬೇಕೆಂಬ ಒಂದು ಪಂಚಮಶಾಲಿಗಳ ಇಚ್ಛೆ ಅನುಗುಣವಾಗಿ ಕಾದು ಕುಳಿತಿದ್ದರು. ಆ ಸಂದರ್ಭದಲ್ಲಿ ಬಂದಂತ ಸಚಿವರಾದ ಮಾದೇವಪ್ಪನವರು, ಸುಧಾಕರ್ ಅವರು, ಶ್ರೀಯುತ ವೆಂಕಟೇಶ್ ಅವರು ಬಂದ್ರು. ಪೂಜ್ಯ ಶ್ರೀಗಳು ಆನಂದದಿಂದ ಬರಮಾಡಿಕೊಂಡು ಹಿತಾಸಕ್ತಿ ತೋರಿ ಪಂಚಮಶಾಲಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಪೊಲೀಸ್ ಮಹಾನಿರ್ದೇಶಕರಾದ ಎಡಿಜಿಪಿ ಆರ್ ಹಿತೇಂದ್ರ ಅವರು ಕೂಡಲೇ ಒಂದು ಪಂಚಮಶಾಲಿಗಳಲ್ಲಿ ಕ್ಷಮಾಪಣೆ ಕೇಳಬೇಕು, ಅವರನ್ನ ಕೂಡಲೇ ಸರ್ಕಾರ ಅಮಾನತು ಮಾಡಬೇಕಂತ ಹೇಳಿ ಈ ಒಂದು ಮುಖಾಂತರವಾಗಿ ಆಗ್ರಹಿಸ್ತಾ ಇದ್ದೇವೆ.
ಪಂಚಮಸಾಲಿಗಳ ಮೇಲೆ ಲಾಠಿಯೇಟ್ ಮಾಡಿಸಲಿಕ್ಕೆ ಆದೇಶ ಮಾಡಿಲ್ಲ. ನಿಜವಾಗ್ಲೂ ನಿಮ್ಮ ಸರ್ಕಾರಕ್ಕೆ ಹೃದಯ ಇದೆ, ನಿಮ್ಮ ಸರ್ಕಾರಕ್ಕೆ ಮನುಷ್ಯತ್ವ ಇದೆ. ನಮ್ಮ ಜನಾಂಗದ ಶಾಸಕರೊಬ್ಬರು ಹೋಗಿ ಮುಖ್ಯಮಂತ್ರಿಗಳೇ ನಮ್ಮ ಸಮುದಾಯದವರನ್ನ ಪೊಲೀಸರು ದನಕ್ಕೆ ಬಡ್ದಂಗೆ ಹೊಡೆಯಕತ್ತಾರೆ, ಒಂದ್ ಮಾತು ಆದೇಶ ಮಾಡಿ ಹೊಡಿಬೇಡ ಅಂತ ಹೇಳಿ ಕಣ್ಣೀರು ಹಾಕಿ ಕೈ ಮುಗಿದು ಕೇಳಿದ್ರೆ ಅಲ್ಲೇ ಇದ್ದೀನಿ, ವಿಧಾನಸೌಧದಲ್ಲೇ ಇದ್ದೀನಿ. ನಾನೇನ್ ತಿಳ್ಕೊಂಡಿದ್ದೆ, ಎಸ್ ಎಂ ಕೃಷ್ಣ ಅವ್ರು ಲಿಂಗಾಯತರಾಗ್ಯಾರ, ಅಲ್ಲಿ ಹೋಗಿರೋ ನಾ ತಿಳ್ಕೊಂಡಿದ್ದೀನಿ. ಅಲ್ಲೇ ಇದ್ಕೊಂಡು ನಮ್ಮ ಜನಪ್ರತಿನಿಧಿಗಳು ಹೇಳಿದಂಥ ಮಾತನ್ನು ಕೇಳಿ ಪೊಲೀಸ್ ಒಂದು ಆದೇಶ ಮಾಡಿದ್ರು, ಹೊಡಿಬೇಡ ಬಿಡ್ರಿ ಅಂತ ಹೇಳಿ. ಏ ಹೊಡಿಲ್ ಬಿಡ್ರಿ ಬೇಕಾದಾಗ್ಲಿ ಅಂತ ಹೇಳ್ತಿರಂದ್ರೆ ನಿಜವಾಗ್ಲೂ ಸಹ ಈ ರಾಜ್ಯ ಕಂಡಂತ ಹದಿನಾಲ್ಕು ಜನ ಮುಖ್ಯಮಂತ್ರಿಗಳಲ್ಲಿ ಹೃದಯ ಇಲ್ಲದ ಮುಖ್ಯಮಂತ್ರಿ ಅಂದ್ರೆ ನೀವು ಎನ್ನುವಂತ ಮಾತನ್ನ ಬಹಳ ನೊಂದ್ಕೊಂಡು ಹೇಳಿಕೆ ಇಚ್ಛೆಪಡ್ತೀನಿ. ಇಷ್ಟು ಮಟ್ಟಿಗೆ ದಬ್ಬಾಳಿಕೆ, ಇಷ್ಟು ಮಟ್ಟಿಗೆ ದೌರ್ಜನ್ಯ ಯಾಕೆ ಬೇಕಾಗಿದೆ? ನಾವೇ ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಕೇಳಿದ್ವಾ, ಮಂತ್ರಿ ಸ್ಥಾನ ಕೇಳಿದ್ವಾ, ಅಥವಾ ನಿಮ್ಮ ಅಧಿಕಾರವನ್ನು ಕೇಳಿದ್ವಾ, ಆಸ್ತಿ ಕೇಳಿದ್ವಾ, ದುಡ್ಡು ಏನು ಕೇಳಿದ್ವಿ? ನೀವಿದ್ದ ಮಾಡಿರ್ತ ಹೋರಾಟ ಅಲ್ಲದು. ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಜಗದೀಶ್ ಶೆಟ್ಟರ್ ಸಿಎಂ ಇದ್ದಾಗಿಂದ ಅಂತ ಹೋರಾಟ ಮಾಡ್ತಿದ್ವಿ. ಅವ ಯಾವ ಮುಖ್ಯಮಂತ್ರಿಗಳು ಮಾಡದಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನ ನೀವು ಮಾಡಿದ್ರಿ ಅಂತಂದ್ರೆ, ನಾವ್ ಎಲ್ಲೇ ಒಂದ್ ಕಡೆ ನೀವು ಬಸವಣ್ಣನ ಫೋಟೋ ಹಾಕಿದಾಗ ನಮ್ ಜನ ಬೀದಿ ಬಂದು ನೀವು ಫೋಟೋ ಇಟ್ಟು ಪೂಜೆ ಮಾಡಿದ್ರು. ಬಸವಣ್ಣನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದಾಗ ನಿಮ್ ತಲೆ ಮೇಲೆ ಲಿಂಗಾಯತ ಮಠಾಧೀಶರು ಹೂವು ಹಾಕಿ ಸನ್ಮಾನ ಮಾಡಿದ್ರು. ಇವತ್ತು ಅವ್ರ ಪರಂಪರೆಯ ಮಕ್ಕಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಿರಪ್ಪ ಅಂತಂದ್ರೆ ಈಗ ನಮಗೆಲ್ಲ ಗೊತ್ತಿದೆ ನಿಮ್ದು ಲಿಂಗಾಯತ ವಿರೋಧಿ ಸರ್ಕಾರ ಅಂತ. ಕಾರಣಕ್ಕೋಸ್ಕರವಾಗಿ ನೀವೇನಾದ್ರು ಸಸ್ಪೆಂಡ್ ಮಾಡೋ ಪ್ರಯತ್ನ ಮಾಡದೆ ಹೋದ್ರೆ, ನಮ್ಮವ್ರನ್ನ ಅಮಾಯಕರನ್ನ ಎಫ್ I R withdraw ಮಾಡದೆ ಹೋದ್ರೆ, ಸೋಮವಾರದಿಂದ ನಾನು ಸುವರ್ಣ ವಿಧಾನಸೌಧ ಮುಂದೆ ನಿರಂತರವಾಗಿ ಧರಣಿ ಸತ್ಯಾಗ್ರಹ, ಅಧಿವೇಶನ ಮುಗಿಯುವವರೆಗೂ ಧರಣಿ ಸತ್ಯಾಗ್ರಹ ಮಾಡಿ ನಮ್ಮ ಜಂಡಪ್ಪರು ನಿಲ್ತೀನಿ. ಹಾಗಾಗಿ.
ಏನ್ ಹೇಳಿದ? ಒಂದು ನಿಮಿಷ, ಒಂದು ನಿಮಿಷ ರೀ.
ಎಸ್ ಎಸ್ ಕಿರೋಜಿ ಮಾಲೀಕತ್ವದ ಶ್ರೀ ಸಿದ್ದೇಶ್ವರ ಕಲ್ಯಾಣ ಮಂಟಪ. ನಿಶ್ಚಿತಾರ್ಥ, ಮದುವೆ, ಸೀಮಂತ, ಹುಟ್ಟುಹಬ್ಬ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗಾಗಿ ಯೋಗ್ಯ ದರದಲ್ಲಿ ಕಲ್ಯಾಣ ಮಂಟಪ ಲಭ್ಯ. ಸುಮಾರು ಐದುನೂರು ಜನರಿಂದ ಒಂದು ಸಾವಿರ ಜನರವರೆಗೆ ಕುಳಿತುಕೊಳ್ಳುವ ಹಾಲ್, ಮಲಗಲು ನಾಲ್ಕು ರೂಮ್ ವ್ಯವಸ್ಥೆ ಉಳ್ಳ ಹಾಗೂ ಪ್ರತ್ಯೇಕ ಶೌಚಾಲಯ ಮತ್ತು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಪೆಂಡಾಲ್, ಲೈಟಿಂಗ್, ಸೌಂಡ್ ಸಿಸ್ಟಮ್ದೊಂದಿಗೆ ಸುಸಜ್ಜಿತವಾದ ಕಲ್ಯಾಣ ಮಂಟಪ. ಇವರಲ್ಲಿ ನಿಮಗೆ ಬಾಂಡೆಗಳು, ಕುರ್ಚಿಗಳು, ಜನರೇಟರ್ಸ್, ಸ್ಟೇಜ್ ಡೆಕೋರೇಷನ್ಸ್ ಬಾಡಿಗೆ ಸಿಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಲಿಂಗದಳ್ಳಿ ಕ್ರಾಸ್ ಎದುರಿಗೆ, Bailhongal Dharwad road, Kenganur. Mobile number double nine six four three double four double three seven ಹಾಗೂ double seven six zero zero seven three eight five ಏಟ್ಗೆ ಸಂಪರ್ಕಿಸಿ.
ಒಂದು ಪ್ಲಾಟ್ಗಳ ಖರೀದಿಗಾಗಿ ಹುಡುಕುತ್ತಿದ್ದೀರಾ? ಮತ್ತೇಕೆ ತಡ ಮಾಡುವಿರಿ ವೀಕ್ಷಕರೇ? ನಿಮಗೊಂದು ಇಲ್ಲಿ ಸುವರ್ಣ ಅವಕಾಶ ಕಾದಿದೆ. ಬೆಳವಡಿಯ ಗ್ರಾಮದಲ್ಲಿ Bailhongal road, Ayesha petrol bunk ಹಿಂದುಗಡೆ ಏನೇ ಆಗಿರುವಂತಹ ಪ್ಲಾಟ್ಗಳು, ಒಂದರಿಂದ ಮೂರು ಗುಂಟೆಯವರೆಗೆ ಪ್ಲಾಟ್ಗಳು ಮಾರಾಟಕ್ಕೆ ಲಭ್ಯವಿವೆ. ನಿಮ್ಮ ಒಂದು ಸುಸಜ್ಜಿತವಾದ ಕೈಗೆಟುಕುವ ಬೆಲೆಯಲ್ಲಿ ಈ ಪ್ಲಾಟ್ಗಳು ದೊರಕುತ್ತಿವೆ. ವಿನಯ್ ಪಾಟೀಲ್ ಹಾಗೂ ಶ್ರೀ ಮಲ್ಸರ್ಜಾ ಗೌಡ್ರ ಈರನ್ಗೌಡ್ರ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತವೆ. ನೀವು ಸಂಪರ್ಕಿಸಬೇಕಾದ ವಿಳಾಸ
Nine six three two four eight two six three eight.
Nine double eight zero two double one eight four ಫೈವ್ಗೆ ಇಂದೇ ಸಂಪರ್ಕಿಸಿ ನಿಮ್ಮ ಒಂದು ಕನಸಿನ ಪ್ಲಾಟ್ಗಳನ್ನು ನೀವು ಇಂದೇ ಖರೀದಿ ಮಾಡಿ.